ಪ್ರಯತ್ನ ಹನಿ ಟ್ರ್ಯಾಪ್ ಆಗಿದೆ ಅಂತ ಇಲ್ಲ, ಹನಿ ಟ್ರ್ಯಾಪ್ ಪ್ರಯತ್ನ. ಅಂದ್ರೆ ನಾನು ಹೇಳೋದು ಸದನದಲ್ಲಿ ಹೇಳಿದ್ದು, ಈ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು, ನಿಮ್ಮ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು ಅಂತ ಅವ್ರಿಗೆ ಹೇಳಿದ್ದು, ಗೊತ್ತಾಯ್ತಾ? ಫ್ಯಾಕ್ಟ್ರಿ ಅಲ್ಲೇ ಇರ್ಬೋದು, ನಮ್ತವಿಲ್ಲ. ರಾಜಕಾರಣಿಗಳಿದ್ದಾರೆ ಅಂತ ಒಂದು ಸುಮಾರು ನಲವತ್ತೆಂಟು ಜನದಷ್ಟು ಇರಬಹುದು ಅಂತ ಒಂದು ಲೆಕ್ಕ ಇದೆ ನನ್ನ ಹತ್ರ. ಅವರು ಈ ಥರ ತುಮಕೂರಿನಲ್ಲಿ ಇಬ್ಬರು ಸಚಿವರಿದ್ದಾರೆ, ಇಬ್ಬರು ಸಚಿವರ ಮೇಲೆ ಈ ಥರ, ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿರೋರ ಮೇಲೆ ಈ ಥರ ಹನಿ ಟ್ರ್ಯಾಪ್ ನಡೆದಿದೆ. ಅವ್ರು ಹೇಳ್ದವರೇ ಇರ್ಬೋದು, ಹೇಳಿ ಯಾರು ಹೇಳಿದಾರಲ್ಲ ಡೈರೆಕ್ಟರ್ ಪ್ರೊಡ್ಯೂಸರ್ ಅವರೇ ಇರ್ಬೋದು.
ಹನಿ ಟ್ರ್ಯಾಪ್ ವಿಚಾರದಲ್ಲಿ ಯಾವಾಗ ಕಂಪ್ಲೇಂಟ್ ಕೊಡ್ತೀವಿ?
ನಾನು ಅದಕ್ಕೆ ಉತ್ತರ ಹೇಳೋದಿಲ್ಲ.
ಸರ್, ಸದಾಶಿವನಗರದಲ್ಲಿ ಸಿಡಿಗಳು ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಆಗ್ತಾವೋ ಯಾರಿಗೆ ಗೊತ್ತ್ರಿ? ಎನ್ಕ್ವೈರಿ ಆಗ್ಬೇಕು, ಎನ್ಕ್ವೈರಿ ಆಗ್ಬೇಕಲ್ಲ, ಎನ್ಕ್ವೈರಿ ಆದ್ಮೇಲೆ ತಾನೇ ಗೊತ್ತಾಗೋದು.
ಅಲ್ಲ ಸರ್, ನೀವು ಮಾಡುವ ಅಲ್ಲ ನೀವು ಮಾಡಿರೋ ಗಂಭೀರ ಆರೋಪ. ಅದೇ ಎರಡು ಫ್ಯಾಕ್ಟ್ರಿ ಅಂದ್ರಲ್ಲ ಸರ್, ಯಾವ್ದು ನೀವೇ ಹೇಳಿದ್ರಿ ಎರಡು ಫ್ಯಾಕ್ಟ್ರಿ ಇದೆ ಸದನದಲ್ಲೇ ಹೇಳಿದ್ರಿ.
ಆ ಎಲ್ಲಿ ಅಂದ್ರೆ ನಾನು ಹೇಳೋದು ಸದನದಲ್ಲಿ ಹೇಳಿದ್ದು, ಈ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು, ನಿಮ್ಮ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು ಅಂತ ಅವ್ರಿಗೆ ಹೇಳಿದ್ದು, ಗೊತ್ತಾಯ್ತಾ? ಫ್ಯಾಕ್ಟ್ರಿ ಅಲ್ಲೇ ಇರ್ಬೋದು, ನಮ್ತವಿಲ್ಲ. ಅದಕ್ಕೋಸ್ಕರ ನಿಮ್ತಲ್ಲೂ ಇರ್ಬೋದು, ನಮ್ತಲ್ಲೂ ಇರ್ಬೋದು, ನಮಗ್ ಗೊತ್ತಿಲ್ಲ, ಅದು ಎನ್ಕ್ವೈರಿನಲ್ಲಿ ಗೊತ್ತಾಗ್ಲಿ ಅಂತ ಹೇಳಿದ್ದೆ ಅಷ್ಟೇ.
ಇಲ್ಲ ಸರ್, ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು, ನಾವು ಅವ್ರು ಕೊಟ್ರೆ ನಾವು ಕ್ರಮ ವಹಿಸ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಕೊಡ್ತೀನಿ ನೋಡಿ. ವಾಸ್ತವಾಂಶ ಏನು ಗೊತ್ತಾ? ಈಗ ನಾನು ಇದು ಪ್ರಯತ್ನ ಹನಿ ಟ್ರ್ಯಾಪ್ ಆಗಿದೆ ಅಂತ ಇಲ್ಲ, ಹನಿ ಟ್ರ್ಯಾಪ್ ಪ್ರಯತ್ನ, ಗೊತ್ತಾಯ್ತಾ? ನೀವು ಎಲ್ಲ ಕೆಲವು ಕಡೆ ಆಗ್ಬಿಟ್ಟಿರ್, ಆಮೇಲೆ ಸುಮ್ಮ ಸುಮ್ಮನೆ ನಾನು ಜಡ್ಜಸ್ಸು ಇದ್ದಾರೆ ಹನಿ ಟ್ರ್ಯಾಪಲ್ಲಿ ಅಂತ ಹೇಳಿದ್ದೀನಿ ಅಂತ ಹಾಕ್ತೀನಿ. ನಾನು ಆ ಜಡ್ಜಸ್ ಸುದ್ದಿನೇ ತಗೊಂಡಿಲ್ಲ. ರಾಜಕಾರಣಿಗಳಿದ್ದಾರೆ ಅಂತ ಒಂದು ಸುಮಾರು ನಲವತ್ತೆಂಟು ಜನದಷ್ಟು ಇರಬಹುದು ಅಂತ ಒಂದು ಲೆಕ್ಕ ಇದೆ ನನ್ನ ಹತ್ರ. ಅದರಲ್ಲಿ ಎಷ್ಟು ಜನ ಕೋರ್ಟಲ್ಲಿ ಸ್ಟೇ ತೊಗೊಂಡಿದ್ದಾರೆ? ಅಸೆಂಬ್ಲಿ ಕೂತಿರೋ ಮಹಾಶಯರುಗಳೇ, ನಾನು ಅವ್ರ ಹೆಸರುಗಳು ಹೇಳೋಕೆ ಹೋಗಲ್ಲ, ನಮ್ಮ ಕೊಲೀಗ್ಸ್ ಅವರು. ಎಷ್ಟು ಜನ ಎಮ್ ಎಲ್ ಎಗಳು ಸ್ಟೇ ತೊಗೊಂಡಿದ್ದಾರೆ ಅದು ಪಬ್ಲಿಷ್ ಟೆಲಿಕಾಸ್ಟ್ ಮಾಡಬಾರ್ದು ಅಂತ ಸಿವಿಲ್ ಕೋರ್ಟಲ್ಲಿ, ಗೊತ್ತಾಯ್ತಾ? ಅದರಿಂದ ಸರಿಸುಮಾರು ಅವರು ಎಲ್ಲ ಒಳಗೊಂಡಂತೆ ಒಂದು ನಲವತ್ತೆಂಟು ಜನತೆ ಇರ್ಬೋದು. ಸ್ಟಾ ಸ್ಟೇ ತೊಗೊಂಡಿದ್ದಾರೆ. ಯಾವುದು ತೊಗೊಂಡಿದ್ದಾರೆ? ಯಾವುದು
ಅಲ್ಲ, ನಿಮ್ಗೆ ಆ ತರ ಹಿಂಗ ಆಗಿರ್ಬೋದು ಹನಿ ಟ್ರಾಪ್ ಅಂತ ಯಾಕೆ ಡೌಟ್?
ನನಗೆ ನೋಡಿ ಹೇಳ್ತೀನಿ, ಇವು ಪಬ್ಲಿಕ್ ಲೈಫಲ್ಲಿ ನಡೀತಾನೆ ಇರ್ತವೆ. ಈಗಾಗಲೇ ಭಾಳಷ್ಟು ಜನ ಒಳಗಾಗೋರಲ್ಲ, ಅವ್ರುಗಳು ಗೊತ್ತಿದ್ದೋ ಗೊತ್ತಿಲ್ಲದೆ ಅಥವಾ ಸುಳ್ಳು ಆರೋಪನ ಯಾವುದೋ ರೀತಿಯಲ್ಲಿ ಅವ್ರ ಮೇಲೆಲ್ಲ ಆರೋಪಗಳು ಬಂದ್ಬಿಟ್ಟಿದ್ದಾವೆ. ನಿಜಕ್ಕೂ ಕಲ್ಪ್ರಿಟ್ಸೋ ಅಥವಾ ದೋಷರಹಿತ, ದೋಷ ಇಲ್ಲದೆ ಇರೋರು ಅದು ನನಗೆ ಗೊತ್ತಿಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡ್ತಾರೆ. ಭಾಳ ಜನ ಕೋರ್ಟ್ಗಳಲ್ಲಿ ಅದನ್ನು ಟೆಲಿಕಾಸ್ಟ್ ಮಾಡಬಾರ್ದು ಅಂತ ಸ್ಟೇ ತಗೊಂಡಿರೋರು ಇದ್ದಾರೆ. ನಂದು ಏನು ಕಷ್ಟ ಕಣ್ಣಿ ಕಷ್ಟ ಅಂದರೆ, ಇದು ನಡೆದು ಭಾಳ ದಿವಸ ಇತ್ತು, ನಾನು ಸುಮ್ಮನೆ ಇದ್ದೆ, ಇದೆ ನಾ ಅಯ್ಯೋ ಇವೆಲ್ಲ ಯಾಕೆ ಸುಮ್ಮನೆ ಅನ್ಕೊಂಡು ಸುಮ್ಮನೆ ಇದ್ದೆ. ನೀವು ಮೀಡಿಯಾದಲ್ಲಿ ತೋರಿಸಿದ್ರು, ಮೀಡಿಯಾದಲ್ಲಿ ಬೆಳಗ್ಗೆ ಸಾಯಂಕಾಲ ಹನಿ ಟ್ರ್ಯಾಪು ತುಮಕೂರು ಪ್ರಭಾವಿ ಶಾ ಸಚಿವರು ಅಂತ ಹೇಳಿ ಹೇಳ್ತಾ ಇದ್ರು. ಈಗ ನಮ್ಮಲ್ಲಿ ಇಬ್ಬರು ಸಚಿವರು ಇದ್ದೀವಿ, ಇಬ್ಬರು ಸಚಿವರು ಇದ್ದರೆ ಇಬ್ಬರ ಮೇಲೂ ಇರ್ತದೆ ಅಂತ ನಾನು ಅನ್ಕೊತೀನಿ. ಸರಿ, ನಾನಾಗ ನಾನು ಮಾತಾಡಿ ನಾನ್ಯಾಕೆ ಮೈ ಮೇಲೆ ಎಳ್ಕೋಬೇಕು ಅಂತ ಹೇಳಿ ಸುಮ್ಮನೆ ಇದ್ದೆ.
ಹೌಸಲ್ಲಿ ಒಂದು ಒಂದು ದಿವಸ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು, ಅವ್ರ ಹೆಸರು ಹೇಳಲಿಲ್ಲ ಅವರು. ಅವರು ಈ ಥರ ತುಮಕೂರಿನಲ್ಲಿ ಇಬ್ಬರು ಸಚಿವರಿದ್ದಾರೆ, ಇಬ್ಬರು ಸಚಿವರ ಮೇಲೆ ಈ ಥರ, ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವ್ರಿಗೆ ಬೇಕಾಗಿರೋರ ಮೇಲೆ ಈ ಥರ ಹನಿಟ್ರ್ಯಾಪ್ ನಡೆದಿದೆ, ಪ್ರಯತ್ನ, ಏನು ಕ್ರಮ ತಗೊಂಡಿಲ್ಲ, ಸರ್ಕಾರ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ ಅಂತೇಳಿ ಅವ್ರು ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ರು. ಅವರು ಹೆಸರು ಹೇಳಲಿಲ್ಲ. ಅವ್ರ ಹೆಸರು ಹೇಳದೆ ಇದ್ಮೇಲೆ ನಾನೇ ಕೇಳ್ಕೊಳಕ್ಕೆ ಹೋಗ್ಬೇಕು ಅಂತ ಸುಮ್ಮನೆ ಇದ್ದೆ. ಬಟ್ ಅವ್ರು ಹೇಳೋವಾಗ ನಾನು ಆ ಹೌಸಲ್ಲಿ ಇರಲಿಲ್ಲ. ನೆಕ್ಸ್ಟ್ ಡೇ ನಾನು ಇದ್ದೆ, ಪರಮೇಶ್ವರು ಇದ್ದರು, ಯತ್ನಾಳ್ ಪ್ರಸ್ತಾಪ ಮಾಡೋರು, ನನ್ನ ಹೆಸರೇ ಹೇಳಿದ್ರು ಅವರು. ನನ್ನ ಹೆಸರೇ ಹೇಳಿದ್ರು. ನನ್ನ ಹೆಸರೇ ಹೇಳಿದ ಮೇಲೆ ಇನ್ನು ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡದೇ ಇದ್ದರೆ ನಂದು ಲೋಪ ಆಗ್ತದೆ ಅಂತೇಳಿ ನಾನು ಏನು ನಡೆದಿದೆ ಅಂತಕ್ಕಂಥದ್ದು ಹೇಳಿ ಒಂದು ಎನ್ಕ್ವೈರಿ ಮಾಡಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ. ನಾನು ಅದರಿಂದ ಈಗ ಕಂಪ್ಲೇಂಟ್ ಕೊಡೋಕ್ಕೆ ಮೊದಲೇ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ ಇವರು ಇಷ್ಟು ದಿವಸ ಆದಮೇಲೆ ಯಾಕೆ ಹೇಳ್ತಾರೆ ಅಂತ ಕೇಳ್ಬೋದು ನೀವು. ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ಈ ಕಾರಣದಿಂದ ನಾನು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಈಗ ಇಬ್ಬರು ಸಚಿವರನ್ನ ಇಬ್ಬರಿದ್ದೇವೆ ನಾವು, ಒಬ್ಬರು ಸಚಿವರ ಮೇಲೆ ಆರೋಪ ಇದೆ ಅಂದರೆ ನಾನೇ ತಗೊಳ್ಳಿ, ನಾನು ಅವ್ರ ಮೇಲೆ ಇರ್ಬೋದು, ಇನ್ನೊಬ್ಬರ ಮೇಲೆ ನಂದಿಲ್ಲ, ನಾನು ನಿರ್ದೋಷಿ ಅಂತ ಅನ್ನೋವಾಗ ನಾನು ಯಾಕೆ ತಗೋಬೇಕು, ಇನ್ನೊಬ್ಬರ ಮೇಲೆ ಇರ್ಬೋದು ಅಂತ ಅಂದ್ಕೊಂಡು ಅವ್ರು ನಿರ್ದಿಷ್ಟವಾಗಿ ನನ್ನ ಹೆಸರು ಹೇಳಿದ ಮೇಲೆ ಅದಕ್ಕೆ ನಾನು ಅದನ್ನು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ, ಕಂಪ್ಲೇಂಟು ಕೂಡ ಕೊಡ್ತೀನಿ. ಇನ್ನೂ ನಾಳೆ ನಾನು ತಿಪ್ಟೂರ್ಗೆ ಹೋಗ್ತಾ ಇದ್ದೀನಿ. ನಾಡಿದ್ದು ನಾಡಿದ್ದು ನಾಳೆ ನಾನು ತಿಪ್ಟೂರ್ಗೆ ಹೋಗ್ತೀನಿ.
ಕೆಲವು ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳೆಲ್ಲ ಇದ್ದಾರೆ
ನಾಡಿದ್ದು ತುರುವೇಕೆರೆ ಮತ್ತು ಅರಸೀಕೆರೆಗೆ ಹೋಗ್ತೀನಿ. ಆ ನಂತರ ಗುರುವಾರ ಕ್ಯಾಬಿನೆಟ್ ಇರ್ತದೆ, ಬುಧವಾರ ಬೆಂಗಳೂರಿಗೆ ಬರ್ತೀನಿ. ಅಲ್ಲಿವರೆಗೂ
ಯಾರಿಗೆ ಕಂಪ್ಲೇಂಟ್ ಯಾರಿಗೆ ಕಂಪ್ಲೇಂಟ್
ಕಂಪ್ಲೇಂಟು ಸರ್ಕಾರಕ್ಕೆ ಹೋಮ್ ಮಿನಿಸ್ಟರ್ ಕೊಡಬೇಕಲ್ಲ, ಈ ಥರ ಇದೆಯಪ್ಪ ಈಗ ಮಾಡಬೇಕು, ಸರ್ಕಾರದಲ್ಲಿ ನಿರ್ಣಯ ಮಾಡಿ ಅಂತ ಕೊಡಬೇಕಲ್ಲ, ಅದನ್ನು ಆದಷ್ಟು ಜಾಗ್ರತೆ.
ಬಿಜೆಪಿಯವರು ಈಗ ನ್ಯಾಯಾಧೀಶರು ಅಥವಾ
ಬಿಜೆಪಿ ಅವರು ಇದಕ್ಕೆ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳೆಲ್ಲ ಇದ್ದಾರೆ ಅಂತ ಹೇಳಿದ್ದಾರೆ.
ಅವ್ರನ್ನ ಕೇಳಿ ಯಾರವರು ಅಂತ ಹೇಳಿ ನಾನು ಕೇಳಿದ್ರೆ ಯಾರು ಅವು ಹೇಳ್ದವರೇ ಇರ್ಬೋದು, ಹೇಳಿ ಯಾರು ಹೇಳಿದಾರಲ್ಲ ಡೈರೆಕ್ಟು ಪ್ರೊಡ್ಯೂಸರ್ ಅವರೇ ಇರ್ಬೋದು.
ಕಾಂಗ್ರೆಸ್ ಸರ್ ಸಚಿವರಿಗೆ ಈ ತರ ಆಗಿದೆ ಅಂತ ಹೇಳಿ, ಅಲ್ಲ, ಹಿರಿಯ ಸಚಿವರಿಗೆ ಈ ತರ ಆಗಿದೆ
ಆ ಮುನಿರತ್ನ ಪ್ರಶ್ನೆ ಕೇಳ್ಬೇಕು, ಅವನು ಹೇಳಿದ್ದಕ್ಕೆ ನನ್ ಕೇಳಿದ್ರೆ ನಾನು ಉತ್ತರ ಹೇಳಕ್ಕಾಗ್ತದೆ?
ಸರ್. ಸರ್, ಹಿರಿಯ ಸಚಿವರಿಗೆ ಈ ತರ ಆಗಿದೆ ಅಂತ ಹೇಳಿ ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದ್ದೀರಾ ಅಂತ ಹೇಳಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ನಂದು
ತಮ್ಮ ವಿರುದ್ಧ ಅನುಕಂಪ ತೋರಿಸ್ತಾ ಇದ್ದಾರೆ ಬಿಜೆಪಿ ಅವರು.
ಯಾರು ಬಿ ಜೆ ಪಿಯವರು ಅನುಕಂಪ ತೋರಿಸ್ತಾರೋ ಅಥವಾ ಅವ್ರು ಆಕ್ರೋಶ ವ್ಯಕ್ತಪಡಿಸ್ತಾರೋ ಅವ್ರಿಗೆ ಸೇರಿಸಿದ್ದು ನನಗೇನು ಅದಕ್ಕೂ ಸಂಬಂಧ ಇಲ್ಲ.
ಅಲ್ಲ, ತಮ್ಮ
ಆ ಹಿನ್ನಡೆ ಯಾವುದೇನಾಗ್ತದೆ, ಯಾಕಾಗ್ತದ್ರಿ? ಏನು ಕಳ್ತನ ಮಾಡಿದ್ದೀನಾ ಅಥವಾ ನಾನೇನು ಹನಿ ಟ್ರಾಪ್ಗಳು ಹೋಗಿದ್ದೀನಾ? ಎಲ್ಲೋಗಿದ್ದೀನಿ?
ಹೈಕಮಾಂಡ್ ಹೈಕಮಾಂಡ್ ಗಮನಕ್ಕೆ ಬಂದಿದೆ ಸರ್.
ಹೈಕಮಾಂಡ್ ಎಲ್ಲನೂ ಗಮನಿಸ್ತಾ ಇದೆ. ಆ
ರೇವಣ್ಣ ಅವ್ರಿಗೆ ಬೇರೆ ಪಾಪ ಅಂದ್ರೆ ಅವ್ರ ಜೀವನ ಹಾಳು ಮಾಡಿದ್ರಿ ಅಂತ.
ಪಾಪ ಅಂತ ಹಾಂ ಅಲ್ಲ ರೀ, ಜೈಲ್ಗೆ ಹೋಗಿ ಬಂದವನಿಗೆ ಒಂದು ಸಮಾಧಾನದ ಮಾತಾಡಿದ್ರೆ ನಿಮ್ಗೆ ಯಾಕೆ ತೊಂದರೆ?
ರೇವಣ್ಣ ಅವರಿಗೆ ಪಾಪ ಅಂದ್ರಿ ತಾವು. ಇಲ್ಲ, ಪಾಪ ಎಲ್ಲ ಸರಿ.
ಇಲ್ಲ, ಜೈಲ್ಗೆ ಹೋಗಿ ಬಂದವನಿಗೆ ಒಂದು ಸಮಾಧಾನದ ಮಾತಾಡಿದ್ರೆ ನಿಮ್ಗೆ ಯಾಕಪ್ಪ ಹೊಟ್ಟೆ ಉರಿ?
ಸರ್, ಅವರು ಏನ್ ಹೇಳ್ತಾರೆ,
ನಡೀರಿ, ಹೋಲಿ ಹೋಗೋಣ, ಹೊತ್ತಾಯ್ತು, ಊಟ ಮಾಡಿ ನಡೀರಿ.
ಏ, ಇನ್ನ ಊಟ ಇಲ್ಲ.
ರೇವಣ್ಣ ಅವರು, ಮುನಿರತ್ನ ಅವರು, ಜಾರಕಿಹೊಳಿ ಅವ್ರದ್ದು ಎಲ್ಲ ಮಾಡಿರೋದು ಡಿ ಕೆ ಶಿವಕುಮಾರ್ ಅವರೇ.
ಅವ್ರನ್ನ ಎದುರಾಕೊಂಡ್ರೆ ಈ ತರ ಆಗುತ್ತೆ ಅಂತ ಹೇಳಿ ಬಿಜೆಪಿ ಅವರು ಹೇಳ್ತಾರೆ. ತಮ್ಗೆ ಏನ್ ಸದನದಲ್ಲಿ ತಾವು ಹೇಳಿದ್ರೆ ಅದಕ್ಕೆ ಲಿಂಕ್ ಮಾಡ್ತಾರೆ.
ನೋಡಪ್ಪ, ನಾನು ಸ್ಪಷ್ಟ ಮಾಡ್ತೀನಿ, ನಾನು ವೈಯಕ್ತಿಕವಾಗಿ ಯಾರೊಬ್ಬರ ಮೇಲೂ ನಂದು ಸಂಶಯ ಆಗ್ಲಿ ಆರೋಪ ಆಗ್ಲಿ ಇಲ್ಲ, ಗೊತ್ತಾಯ್ತಾ?
ಅಲ್ಲ, ತಮ್ಮ ಆರೋಪಕ್ಕೆ ಅವ್ರು ಲಿಂಕ್ ಮಾಡ್ತಾರೆ ಸರ್ ಅದನ್ನ.
ಆ
ತಮ್ಮ ಆರೋಪಕ್ಕೆ ಅದನ್ನ ಲಿಂಕ್ ಮಾಡ್ತಾ ಇದ್ದಾರೆ ಆ ಕೇಸ್ನ.
ಅವ್ರು ಮಾಡಿದ್ರೆ ನಾನೇನ್ ಮಾಡ್ಲಿ, ರಾಜಕಾರಣ ಮಾಡ್ತಾರೆ ಅಂತ ಹೇಳ್ಬೋದು ಅಷ್ಟೇ. ಈಗ ಇರೋ ಕ್ಯಾಬಿನೆಟ್ ಇರೋ ಎಲ್ಲ ಸಚಿವರು ಅವ್ರ ಬೆಂಬಲಿಗರೇ, ನೂರ ಮೂವತ್ತೆಂಟು ಜನ ಶಾಸಕರು ಅವ್ರ ಬೆಂಬಲಿಗರೇ, ಗೊತ್ತಾಯ್ತಾ? ಮತ್ತೆ ಯಾರಿಗೆ ಆಪ್ತರಂತ ಏನಿದೆ? ಹಣಪಟ್ಟಿ ಕಟ್ಕೊಂಡಿದ್ದೀರಾ ಇಲ್ಲಿ?